ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಒಂದು ವರ್ಷದಿಂದ ಎರಡು ವರ್ಷ ಮಕ್ಕಳಿಗೆ ಈ ಸರಿ ಅನ್ನೋ ಹಿಟ್ಟನ್ನು ಹೇಗೆ ಮಾಡಿ ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಮಗುಗೆ ಯಾವ ಥರ ನಾನು ಹಿಟ್ಟನ್ನು ಮಾಡ್ತೀನಿ ಅನ್ನೋದ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಂಥ ಮುಂಚೆ ನನ್ನ ವಿಡಿಯೋನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಮೊದಲಿಗೆ ಎರಡು ಸೇರೋಷ್ಟು ಅಂದರೆ ಎರಡು ಕೆ ಜಿಯಷ್ಟು ನಾನು ರಾಗಿನ ತಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ಒಂದು ಸಣ್ಣ ಅಲ್ಲಿರುವಂತಹ ಒಂದರನ್ನ ತಗೊಂಡು ಅದರಲ್ಲಿರೋ ಒಟ್ಟುಗಳೆಲ್ಲ ನಾನು ತಗೊ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಅದನ್ನು ಒಂದರಿಸ್ಕೊತಾ ಇದ್ದೆ. ಅದು ಎಷ್ಟು ಪಾಪುಗೆ ನಾವು ಹೆಲ್ದಿಯಾಗಿ ಕೊಡ್ತೀವಿ ಅಂತ ಅಂದ್ರೂ ಅದೇನಾದರೂ ಒಂದು ಇದ್ದೇ ಇರುತ್ತೆ, ಕಡ್ಡಿ ಆಗಿರ್ಬೋದು, ಮಣ್ಣಾಗಿರ್ಬೋದು, ಕಲ್ಲಾಗಿರ್ಬೋದು. ಅದಕ್ಕೋಸ್ಕರ ನಾನು ಈ ಥರ ಒಂದರನ್ನ ತಗೊಂಡೆ ಈ ಸತಿ. ಈ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಈ ಥರ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ನೆಕ್ಸ್ಟ್ ಟೈಮಿಂದ ಇದರಲ್ಲೇ ಮಾಡ್ಕೋಬೇಕು ಅಂತ ಇದ್ದೀನಿ. ಇದು ಬೇಕು ಅಂತ ಅಂದರೆ ನಾನು ಲಿಂಕು ನಾನು ಶೇರ್ ಮಾಡ್ತೀನಿ, ನಾನು ಬಯೋದಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಹೋಗಿ ತಗೊಳ್ಳಿ. ಇದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಒಂದರಿಂದ ನಾಲ್ಕು ನಾಲ್ಕು ತರಹದ ಒಂದು ಸೆಟ್ಗಳಿರುತ್ತೆ, ಹೋಗಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಚೆನ್ನಾಗಿ ಕ್ಲೀನ್ ಮಾಡಿದೆ. ಒಂದು ಸ್ವಲ್ಪ ಮ ಒಟ್ಟು ತುಂಬಾ ಇತ್ತು, ಅದಕ್ಕೋಸ್ಕರ ಕ್ಲೀನಾಗಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಕೇರಿ ತೆಗೆದ್ರೂ ಅದರಲ್ಲಿ ಮಣ್ಣು ಪಕ್ಕ ಇದ್ದೇ ಇರುತ್ತೆ, ಮಣ್ಣು ಕಲ್ಲು. ಅದಕ್ಕೋಸ್ಕರ ನಾನು ತೊಳ್ಕೊಬಿಟ್ಟು ಜಾಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೆ. ಮೂರ್ನಾಲ್ಕು ಸತಿ ವಾಶ್ ಮಾಡಿದ್ರೂ ಅದು ಕಮ್ಮಿನೇ ಆಗ್ತಾ ಇರಲಿಲ್ಲ ಅದ್ರ ಮೇಲಿರೋ ಒಟ್ಟು. ಆದ್ರಿಂದ ಐದು ಸತಿ ಚೆನ್ನಾಗಿ ತೊಳ್ಕೊಂಡೆ. ತೊಳ್ಕೊಂಡಾದಮೇಲೆ ಅದ್ರ ಮೇಲಿರೋ ಒಟ್ಟನ್ನು ತೆಗಿಬೇಕಾಗಿತ್ತು. ಅದಕ್ಕೋಸ್ಕರ ಮೇಲಿರೋ ನೀರನ್ನು ಅದಕ್ಕೆ ಬಗ್ಸಿ ಅದನ್ನು ಚೆನ್ನಾಗಿ ತೊಳ್ಕೊಂಡೆ. ಅದು ತೊಳ್ಕೊತಾ ತೊಳ್ಕೊತಾ ಜಾಲ್ಸೋಣ ಅಂತ ಹೇಳ್ಬಿಟ್ಟು ಒಂದು ಸತಿ ಜಾಲಿಸಿ ನೋಡಿದೆ. ತುಂಬಾ ಕಲ್ಲಿರಲಿಲ್ಲ ಏನೋ, ಅದು ಜಲ್ಸಿದ್ರಿಂದ ಹೋಗಿತ್ತಲ್ಲ, ಅದು ಮೇಲಿರೋ ಒಟ್ಟು ಮಾತ್ರ ಇತ್ತೇ ಇತ್ತು. ನಾನು ನಾನು ಬರೀ ತೊಳೆಯೋಣ ಅಂತ ಹೋಗಿದ್ದೆ, ಅದು ನೋಡಿದ್ರೆ ಒಂದು ಸತಿ ಜಾಲ್ಸೇ ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಸತಿ ಜಾಲಿಸಿ ನೋಡಿದೆ. ಆ ಕಲ್ಲೇನು ಇರಲಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಇನ್ನೊಂದು ಸತಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡೆ. ಕಲ್ಲೇನು ಇರಲಿಲ್ಲ, ನನಗೆ ಕಲ್ಲು ಕಾಣಿಸ್ಲಿಲ್ಲ. ನಾನು ಅದನ್ನು ಯೂಸ್ ಮಾಡಿದ್ದು ಒಳ್ಳೆಯದೇ ಆಯಿತು ಅಂದ್ಕೊಂಡೆ. ತುಂಬ ಕಲ್ಲೇನೋ ಇರ್ತಾಯಿತ್ತು. ನಾನು ಮೂ ಒಂದು ಮೂರ್ನಾಲ್ಕು ಸತಿ ಜಾಲ್ಸಿದ್ದು ನೋಡಿದ್ದೆ ನಾನು, ಆವಾಗ ಕಲ್ಲು ಜಾಸ್ತಿ ಇರ್ತಾಯಿತ್ತು. ನಾನು ಈಗ ನೋಡಿದರೆ ಕಲ್ಲು ಇರಲಿಲ್ಲ, ಆದ್ರೂ ಪರವಾಗಿಲ್ಲ ಅಂತ ಒಂದು ಮೂರ್ನಾಲ್ಕು ಸತಿ ಜಾಲಿಸ್ಕೊಂಡೆ. ಪಾಪುಗೆ ನಾವು ಎಷ್ಟೇ ಪ್ರೊಟೆಕ್ಟಿವ್ ಆಗಿ ನಾವು ಫುಡ್ಗಳಾಗಿರ್ಬೋದು ಏನೇ ಕೊಟ್ರು ಅಲ್ಲಿ ಕಲ್ಲು ಮಣ್ಣು ಪಕ್ಕ ಇದ್ದೇ ಇರುತ್ತೆ. ಕಲ್ಲು ಮಣ್ಣು ತಿಂದೇ ಮಗು ಬೆಳೆಯಲ್ಲ ಅಂತಾರೆ. ಅದಕ್ಕೋಸ್ಕರನೇ ನಾನು ತುಂಬಾ ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಒಣಗೋಕಿಟ್ಟೆ. ಈಗ ಐದರಿಂದ ಆರು ಸತಿ ನಾನು ಚೆನ್ನಾಗಿ ತೊಳ್ಕೊಂಡು ಜಾಲಿಸ್ಕೊಂಡು ಅದಕ್ಕೆ ಸೋರಾಕಬೇಕು ಅಂತ ಹೇಳ್ಬಿಟ್ಟು ಮೊಳಕೆ ಕಟ್ಟೋಣ ಅಂತ ಹೇಳಿ ನಾನು ಸೋರಾಕೋದಕ್ಕೆ ಅಂತ ಹೇಳ್ಬಿಟ್ಟು ಎರಡು ರಾ ಯಾವುದಾದ್ರೂ ಒಂದು ಬಟ್ಟೆನ ನಾನು ತಗೊಂಡು ಅದಕ್ಕೆ ರಾಗಿನ ಹಾಕಿದೆ. ನಾನು ಈ ಸಲ ಏನಕ್ಕೆ ನಾನು ಮೊಳಕೆ ಕಟ್ತಾಯಿದ್ದೀನಿ ಅಂತ ಅಂದರೆ, ಇಷ್ಟು ಒಂದು ವರ್ಷದವರೆಗೂ ನಾನು ಮೊಳಕೆ ಕಟ್ಟಿ ಯಾವುದೇ ರೀತಿ ಕಾಳುಗಳಾಗಿರ್ಬೋದು ಯಾವುದನ್ನು ನಾನು ಮಾಡಲಿಲ್ಲ. ಯಾಕಪ್ಪ ಅಂತಂದರೆ ಅದು ಶೀತ ತಂಪು ಪದಾರ್ಥ ಆಗಿರೋದ್ರಿಂದ ಶೀತ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಯೂಸ್ ಮಾಡಲಿಲ್ಲ.
ಈಗ ನಾನು ಒಂದು ವರ್ಷ ತುಂಬಿರೋದ್ರಿಂದ ಪಾಪುಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ, ಶೀತ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಮೊಳಕೆ ಕಟ್ಟಿ ಮಾಡೋಣ ಅಂತ ಬಂದೆ. ಮೊಳಕೆ ಮಾತ್ರ ಎರಡು ದಿನದವರೆಗೂ ಕಟ್ಟಿಟ್ಟಿದ್ದೆ ನಾನು, ಬಟ್ಟೆನೇ ಬಿಚ್ಚಿರಲಿಲ್ಲ. ಎರಡು ದಿನ ಆದಮೇಲೆ ಬಿಚ್ಚಿ ನೋಡಿದ್ರೆ ಅದು ತುಂಬ ಚೆನ್ನಾಗಿ ಮೊಳಕೆನೂ ಬಂದಿತ್ತು. ಅದನ್ನು ತುಂಬ ಬಿಸಿಲಿಗೆ ಹಾಕಿ ಚೆನ್ನಾಗಿ ಅದನ್ನು ಒಣಗಿಸ್ಕೊಂಡೆ. ಅದಕ್ಕೀಗ ಮೆಂತೆ, ಉದ್ದಿನಬೇಳೆ, ಹೆಸರುಬೇಳೆ, ಬೇಳೆ, ಜೀರಿಗೆ ಎಲ್ಲ ಕಾ ಐವತ್ತು ಗ್ರಾಮು ಅಷ್ಟು ನಾನು ತಗೊಂಡೆ. ಕಡಲೆ, ಮೆಣಸು, ಲವಂಗ ಒಂದು ಹತ್ತು ಹಾಕಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಅದಕ್ಕೆ ಈಗ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡೆ. ಅದರ ಮೆಸರ್ಮೆಂಟಲ್ಲಿ ನಾನು ಅಕ್ಕಿ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಬರೀ ರಾಗಿ ಬರೀ ರಾಗಿನೇ ಕೊಟ್ಟರೆ ಪಾಪುಗೆ.
ನಾನು ಕಾಳುಗಳ ಜೊತೆ ರಾಗಿ ಜೊತೆ ಕಾಳುಗಳನ್ನ ಯಾಕೆ ಹಾಕ್ತೀನಿ ಅಂದರೆ ಪಾಪುಗಳಿಗೆ ಬೋನ್ಸ್ ಸ್ಟ್ರಾಂಗ್ ಆಗ್ಬೋದು, ಅದಕ್ಕೋಸ್ಕರ ನಾನು ಪಾಪುಗೆ ಅದನ್ನು ಹಾಕ್ತೀವಿ. ಮೊಳಕೆ ಕಟ್ಟಿದ ಕಾಳುಗಳನ್ನೂ ಕೂಡ ಹಾಕ್ತೀವಿ.
ಕಡಲೆ ಬೀಜ, ಬಟಾಣಿ, ಮೆಂತೆ ಹಾಕ್ಬಿಟ್ಟು ನಾನು ಮೊಳಕೆ ಕಟ್ಕೊಂಡಿದ್ದೆ ಎರಡು ದಿನಕ್ಕಿಂತ ಮುಂಚೆ. ಮೊಳಕೆ ಯಾಕೆ ಕಟ್ಬೋದು ಅಂತಂದರೆ ಪಾಪುಗೆ ಈಗ ಹೀಟ್ ಅಂಶಗಳು ನಾವೇನಾದರೂ ಕೊಡಬೇಕಾದ್ರೆ ಹೀಟ್ ಅಂಶಗಳು ಚಾನ್ಸ್ ಇರೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಈಗ ಮೊಳಕೆ ಕಟ್ಟಿ ಪಾಪುಗೆ ತಿನ್ನಿಸೋದ್ರಿಂದ ತುಂಬ ಹೆಲ್ದಿಯಾಗಿ ಕೂಡ ಇರ್ತಾಳೆ, ಶಕ್ ಶಕ್ತಿ ಕೂಡ ಬರುತ್ತೆ. ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗಿಸ್ಬೇಕಾಗುತ್ತೆ. ಬಿಸಿಲಲ್ಲಿ ಒಣಗಿಸಿದ್ರೆ ಸೂರ್ಯನ ಕಿರಣಗಳು ವಿಟಮಿನ್ ಡಿ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಒಣಗಿಸಿದ ಮೇಲೆ ಒಂದು ಸತಿ ಅದನ್ನು ಕೈ ಆಡಬೇಕಾಗುತ್ತೆ. ಕೈ ಆಡೋದು ಅಂತ ಅಂದರೆ ಅದು ಚೆನ್ನಾಗಿ ಒಂದು ಸ್ವಲ್ಪ ಕಪ್ಪಗಾಗೋವರೆಗೂ, ಕಪ್ಪಗಂದರೆ ಪೂರ್ತಿ ಕಪ್ಪಗಲ್ಲ, ಅದೊಂದು ಸ್ವಲ್ಪ ಬೆಚ್ಚಗಾಗೋವರೆಗೂ ಅದನ್ನು ರಾಗಿ ಮತ್ತು ಕಾಳುಗಳನ್ನ ಹುರ್ಕೋಬೇಕಾಗುತ್ತೆ. ಹುರ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ, ಪಾಪುಗೂ ಕೂಡ ಹಿಟ್ಟು ಕೂಡ ಚೆನ್ನಾಗಿರಲ್ಲ. ಹಂಗೆ ಕೊಟ್ಟಿದ್ರೆ ಪಾಪು ಕೂಡ ಚೆನ್ನಾಗಿ ತಿನ್ನೋದಿಲ್ಲ, ಸುಮ್ಮನೆ ವೇಸ್ಟ್ ಆಗ್ಬೋದು. ಅದಕ್ಕೋಸ್ಕರ ನಾನು ಎರಡು ಸತಿ ರಾ ನಾನು ರಾಗಿನ ಚೆನ್ನಾಗಿ ಹುರ್ಕೊಂಡೆ. ಅದಾದಮೇಲೆ ನಾನು ಈ ಥರ ಸ್ಟಿಕ್ನ ಯೂಸ್ ಮಾಡಿದೆ. ಈ ಥರ ಸ್ಟಿಕ್ ಯಾಕಪ್ಪ ಅಂತ ಅಂದರೆ ತುಂಬ ಕೈ ಸುಡೋದಿಲ್ಲ. ನಾನು ತುಂಬ ಹೊತ್ತೊಂದು ಅರ್ಧ ಗಂಟೆ ಹುರಿದ್ರೆ ಅದು ಒಂಚೂರು ಕೈ ಸುಡಲಿಲ್ಲ ಈ ಥರ ಸ್ಟಿಕ್ನ ಯೂಸ್ ಮಾಡಿ. ರಾಗಿ ಆಯಿತು. ಈಗ ಕಡಲೆ ಕಾಳುಗಳೆಲ್ಲ ಇದ್ವಲ್ಲ ಒಣಗಿಸಿಟ್ಟಿರುವಂಥವು, ಅವನ್ನೆಲ್ಲ ಚೆನ್ನಾಗಿ ಹುರ್ಕೊಂಡೆ. ಅದೊಂದು ಸ್ವಲ್ಪ ಟೈಮ್ ಹಿಡೀತು. ಯಾಕಪ್ಪ ಅಂದರೆ ಒಂದು ಸ್ವಲ್ಪ ಕೆಂಪಗಾಗಬೇಕಾಗಿತ್ತು, ಇಲ್ಲಾಂದರೆ ಪಾಪುಗೆ ಟೇಸ್ಟ್ ಬರೋದಿಲ್ಲ, ಪಾಪುಗೆ ಹಿಟ್ಟು ತಿನ್ನೋದಕ್ಕೆ ಟೇಸ್ಟ್ ಬರೋದಿಲ್ಲ. ನಾನು ತುಂಬ ಹೊತ್ತು ಇದು ಮಾಡಿದೆ. ನನ್ನ ಮಗಳು ಕೂಡ ಬಗ್ಗಿ ಬಗ್ಗಿ ನೋಡ್ತಾ ಇದ್ಲು, ಏನು ಮಾಡ್ತಾ ಇದ್ದಾಳೆ ಅಮ್ಮ ಅಂತ. ತುಂಬಾ ಚೆನ್ನಾಗಿ ಮಾಡಿಕೊಡ್ಬೇಕು ಮಕ್ಕಳಿಗೆ ಅನ್ನೋದು, ನಮಗೂ ಹೆಲ್ದಿ ನೋಡಬೇಕಾಗುತ್ತೆ ಪಾಪುಗೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಸಬ್ಬಕ್ಕಿನ ತಗೊಂಡೆ. ಸಬ್ಬಕ್ಕಿ ನಿಮಗೆ ಅಂಗಡಿಲೆಲ್ಲ ಸಿಗುತ್ತೆ, ಬೇಕಾದರೆ ಕೇಳಿ. ಮತ್ತು ಒಂದು ಕಪ್ ಆಗೋಷ್ಟು ಅವಲಕ್ಕಿನ ಹಾಕ್ಕೊಂಡೆ. ಅವಲಕ್ಕಿನೂ ಹಾಕ್ಕೊಂಡು ಅದನ್ನು ಹುರ್ಕೊಂಡೆ. ಆಮೇಲೆ ಒಂದು ಅರ್ಧ ಕಪ್ ಆಗೋಷ್ಟು ಗೋಡಂಬಿ, ಅರ್ಧ ಕಪ್ ಆಗುವಷ್ಟು ಬಾದಾಮಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡೆ. ಇವನ್ನೆಲ್ಲ ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಒಂದು ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನಾನು ಮಿಲ್ಲಿಗೆ ಅಂತ ಕೊಟ್ಟೆ. ನಾನು ನಾನು ಕ ಮಿಕ್ಸಿಲಿ ಮಾಡೋಣ ಅಂದ್ಕೊಂಡೆ, ಆದರೆ ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಸುಮ್ಮನೆ ಟೈಮ್ ವೇಸ್ಟು ಅಂತ ಹೇಳ್ಬಿಟ್ಟು ಮಿಕ್ಸಿ ಮಾಡಿಸ್ಕೊಂಬಂದು ಮಿಕ್ಸಿ ಮಾಡಿಸಿದರೆ ನೋಡಿದ್ರೆ ತುಂಬಾ ಟೇಸ್ಟಿಯಾಗಿ ನಮಗೆ ಇವಾಗಲೇ ಸ್ಮೆಲ್ಲಲ್ಲಿ ಗೊತ್ತಾಗ್ಬಿಡುತ್ತೆ ಪಾಪುಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಆ ಬಾಕ್ಸ್ ಮುಚ್ಚಳ ತೆಗ್ದಿದ ತಕ್ಷಣವೇ ತುಂಬ ಚೆನ್ನಾಗಿರೋ ಸ್ಮೆಲ್ ಬಂತು, ಸ್ವೀಟ್ ಸ್ವೀಟ್ ಸ್ಮೆಲ್ ಬಂತು. ಯಾಕಪ್ಪ ಅಂದರೆ ನಾನು ಮೊಳಕೆ ಕಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಸ್ವೀಟ್ ಸ್ವೀಟ್ ಸ್ಮೆಲ್ ಬರುತ್ತೆ. ಪಾಪಗೂ ಕೂಡ ಇಷ್ಟ ಆಗ್ಬೋದು. ಅವಳು ಈಗಲೇ ಪಾಪ ಬಗ್ ನೋಡ್ತಿದ್ಲು, ಇದು ಏನು ಅಂತ ಹೇಳ್ಬಿಟ್ಟು. ನಾನು ಒಂದು ಸ್ವಲ್ಪ ಟಚ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ನಾನು ಅವಳಿಗೂ ಫ್ರೀಯಾಗಿ ಬಿಟ್ಟೆ. ನಾನು ಅದು ಕಡೆ ನಾನು ಜಲ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಜಲ್ಸ್ಕೊಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾವು ಕಸ ಕಡ್ಡಿಗಳಿದ್ರೂ ಅದು ನುಣ್ಣಗೆ ಆಗಿರೋದಿಲ್ಲ. ಅದಕ್ಕೋಸ್ಕರ ಅದನ್ನು ತೆಗೆಯೋದಕ್ಕೋಸ್ಕರ ನಾನು ತೆಯ್ಕೋಬೋದಾಗಿತ್ತು. ತೆಯ್ಕೊಳ್ಳೋದ್ರಿಂದ ಪಾಪುಗೆ ಇವಾಗ ತೆಯ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಪಾಪುಗೆ ಟೇಸ್ಟ್ ನೋಡೋ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಪ್ಪ ಅಂತ ಅಂದರೆ ಪಾಪುಗಳಿಗೆ ಈಗ ಒಂದು ಸ್ವಲ್ಪ ಗಟ್ಟಿಯಾಗಿರುವಂತಹ ಹಿಟ್ಟನ್ನು ಮಾಡಿ ತಿನ್ನಿಸ್ಬೇಕಾಗುತ್ತೆ. ತೆಳುವಾದರೆ ಅವರು ಟೇಸ್ಟಿಂಗ್ ಟೇಸ್ಟಿಂಗ್ನ ಮರ್ತು ಬಿಡ್ತಾರೆ, ಹೇಗೆ ಅಗ್ಯೋದು ಅನ್ನೋದನ್ನ ಮರ್ತು ಬಿಡ್ತಾರೆ. ನಾವು ಇನ್ನೂ ತೆಳ್ಳಗೆ ಮಾಡಿಕೊಡ್ತಾ ಇದ್ರೇ ಪಾಪುಗೆ ಅವಳು ಮರಿ ಮರಿಬಹುದು, ನಾವು ಹೆಂಗೆ ಅಗಿಬೋದು ಅನ್ನೋದನ್ನ ಮರಿಬಹುದು ಅನ್ಕೋತೀನಿ. ನಾನಿಲ್ಲಿ ಹಿಟ್ಟು ಮಾಡೋದಕ್ಕೋಸ್ಕರ ಒಂದು ಐ ಒಂದು ಎರಡು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಒಂದು ಒಂದು ಲೋಟ ಆಗೋಷ್ಟು ಪಾಪು ಎಷ್ಟು ತಿಂತಾಳೆ ಅಷ್ಟು ಮಾತ್ರನೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ಹೇಗಿರುತ್ತೆ ಟೇಸ್ಟು ಅಂತ ನಾನು ಒಂದು ಸ್ವಲ್ಪನೇ ಮಾಡಿಕೊಂಡೆ. ಪಾಪು ಎಷ್ಟು ತಿಂತಾಳೆ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗಬಹುದು. ನಾನು ಒಂದು ಐದು ನಿಮಿಷಕ್ಕೆ ಮುಂಚೆನೇ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬಿಟ್ಟು ಅದನ್ನು ಇಟ್ಕೊಂಡೆ. ಇಲ್ಲ ಅಂದರೆ ಅದು ಗಂಟಾಗಬಹುದು. ಅದಕ್ಕೋಸ್ಕರ ಗಂಟಾದ್ರೇ ನಾವು ಇನ್ನೇನು ಮಾಡ್ತಾಯಿದ್ದೀವಿ ಅನ್ನೋವಾಗ ಗ ಹಾಕಿ ನಾವು ಕದ್ರ್ಕೊಬಿಟ್ರೆ ಅದು ಸರಿ ಹೋಗಲ್ಲ. ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಹಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ, ಗಂಟು ಆಗಲ್ಲ. ನಾನು ಉಳಿದಿರೋ ಅಂಥ ಹಿಟ್ಟನ್ನು ಚೆನ್ನಾಗಿ ಸ್ಟೀಲ್ ಡಬ್ ಡಬ್ಬಗಳಲ್ಲೇ ಸ್ಟೋರ್ ಮಾಡಿ ಇಡಬೇಕು ಮಕ್ಕಳಿಗೆ. ಜಾಸ್ತಿ ದಿನ ನಾವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟರೆ ಪ್ಲಾಸ್ಟಿಕಲ್ಲಿರುವಂತಹ ಕೆಮಿಕಲ್ಲೆಲ್ಲ ಹಿಟ್ಟಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಯಾವಾಗ ಹಿಟ್ಟು ಮಾಡೋಣ ಅಂತೇಳಿ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆಗೆ ಪಾತ್ರೆಗೆ ಕದ್ರಿಟ್ಕೊಂಡಿರುವಂತಹ ಹಿಟ್ಟಿಗೆ ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಆಗುವಷ್ಟು ಎಳ್ಳುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದು ಕೈ ನಿಲ್ಲೋ ನಿಲ್ಲಬಾರ್ದು, ಅದು ಸ್ವಲ್ಪ ಹೊತ್ತು ಬಿಡ್ದನೇನು ಕೂಡ ಅದನ್ನು ಇದು ಮಾಡಬೇಕಾಗುತ್ತೆ. ಬಿಟ್ಟರು ಅಂತ ಅಂದರೆ ಅದೊಂದು ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೈ ಆಡ್ತಾನೆ ಇದ್ದೆ. ಫುಡ್ ಬಗ್ಗೆ ನಾವು ಎಷ್ಟೇ ಯೋಚನೆ ಮಾಡಿದ್ರೂ ನಾವು ಯೋಚನೆ ಮಾಡಲೇಬೇಕಾಗುತ್ತೆ. ಯಾಕಪ್ಪ ಅಂತ ಅಂದರೆ ಈ ರಾಗಿ ಸರಿಯಲ್ಲ ಇರುವಂತಹ ಶಕ್ತಿ ಆಗಿರಬಹುದು, ಪ್ರೋಟೀನ್ಗಳಾಗಿರಬಹುದು, ನಮಗೆ ಹೊರಗಡೆ ಸಿಗುವಂಥ ಸಿರ್ಲಾಕ್ಗಳಾಗಿರ್ಬೋದು, ಅವುಗಳಲ್ಲಿ ಯಾವುಗಳಲ್ಲೂ ಸಿಗೋದಿಲ್ಲ. ರಾಗಿಲಿ ಇರೋದು ಇಂಪಾರ್ಟೆಂಟು. ಈ ಕಾಳುಗಳನ್ನು ಹಾಕಿ ಅವರು ಸಿರ್ಲಾಕ್ನ ಮಾಡಿರ್ತಾರೆ. ಅವು ಹೊರಗಡೆ ಅವ್ರು ಯಾವ್ಯಾವ್ದು ಇದ್ರಲ್ಲಿ ಮಾಡಿರ್ತಾರೋ ಅದ್ರ ಅವಶ್ಯಕತೆ ನಮಗಿಲ್ಲ. ನಾವು ಮಾಡಿ ತಿನ್ನಿಸೋದು ಪಾಪುಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಮನೇಲೇ ನನ್ನ ಮಗಳಿಗೆ ಇದುವರೆಗೂ ಒಂದು ವರ್ಷ ಒಂದೂವರೆ ವರ್ಷ ಆಗಿದ್ರೂ ಪಾಪುಗೆ ನಾನು ಹೊರಗಡೆ ಏನು ಸಿರ್ಲಾಕ್ ಆಗಿರ್ಬೋದು, ಹಾರ್ಲಿಕ್ಸ್ ಆಗಿರ್ಬೋದು, ನಾನು ಏನನ್ನೂ ಕೊಟ್ಟಿಲ್ಲ. ನಾನು ಮನೇಲಿ ಮಾಡುವಂತಹ ಹಾಲು ಮತ್ತು ಸರಿನೇ ನಾನು ತಿನ್ನಿಸೋದು ಅವಳಿಗೆ. ಇಷ್ಟು ದಿನದವರೆಗೂ ನಾನು ಏನನ್ನೂ ಕೊಟ್ಟಿಲ್ಲ. ಯಾಕಪ್ಪ ಅಂದರೆ ಮಕ್ಕಳಿಗೆ ತುಂಬಾ ಸೆನ್ಸಿಟಿವ್ ಇರ್ತಾರೆ ಅವರು.
ಅದು ಇದು ಬಾಯಿ ಕಳೆದು ಅವ್ರಿಗೆ ಅಡ್ಜಸ್ಟ್ ಆಗ್ದೇ ಇರ್ಬೋದು. ಫುಡ್ಗಳಾಗಿರ್ಬೋದು, ನಾವು ಕೊಡುವಂಥ ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಅದು ತುಂಬಾ ಇಂಪಾರ್ಟೆಂಟು ಪಾಪುಗಳಿಗೆ. ಅದಕ್ಕೋಸ್ಕರನೇ ನೀವು ಹೊರಗಡೆ ಫುಡ್ಡು ತಿನ್ನಿಸೋದಕ್ಕಿಂತ ಪಾಪುಗಳಿಗೆ ಇವಾಗಿಂದನೇ ಅಭ್ಯಾಸ ಮಾಡಿದ್ರೆ ಅವ್ರಿಗೆ ಹಣ್ಣಾಗಿರ್ಬಹುದು, ತರಕಾರಿ ಆಗಿರ್ಬೋದು, ಈಗಿಂದನೇ ಕೊಡ್ತಾ ಹೋದರೆ ಅವರು ತುಂಬಾ ಹೆಲ್ದಿ ಆಗಿರ್ತಾರೆ ಕೂಡ, ಆ ಹೊರ್ಗಡೆ ಫುಡ್ಡಿಗೆ ಆಸೆನೂ ಪಡೋದಿಲ್ಲ. ನಾನು ಸಿರ್ಲಾಕ್ನ ಯಾಕೆ ಬೇಡ ಅಂತ ಅಂದಿದ್ದು ಅಂದರೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಶುಗರ್ ಇರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸಿರ್ಲ್ಯಾಕ್ನ ಯೂಸ್ ಮಾಡಲಿಲ್ಲ.
ನಾನು ಪಾಪುಗೆ ಇದುವರೆಗೂ ಮೂರಿಂದ ನಾಲ್ಕು ಸಲ ಮಾತ್ರ ನಾನು ಹಿಟ್ಟು ಮಾಡಿರೋದು. ನಾನು ಮೂರು ತಿಂಗಳಿಗೆ ಆಗೋವರೆಗೂ ನಾನು ಹಾಗೆ ಮಾಡಿ ಇಟ್ಕೊಬಿಡ್ತೀನಿ, ಅದೇನೂ ಆಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ಪಾಪುನ ಹೆಲ್ದಿನ ನಾವು ನೋಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಬರೀ ರಾಗಿ ಸರಿನೇ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಪಾಪು ತುಂಬ ಇಷ್ಟಪಟ್ಟಳು, ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. Thank you.